ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು Tailoring materials ತಂದಿದ್ದೆ, ಅವನಷ್ಟು ನಾನು ನಿಮಗೆ ವಿಡಿಯೋ ಮಾಡ್ತಾ ಇರೋದು. ಹಾಗೆ ಒಂದು ನಿಮಗೆ ಏನಪ್ಪ ಅಂತಂದರೆ, ಇವಾಗ ಕಸ್ಟಮರ್ ಹೇಗೆಲ್ಲ ದುಡ್ಡು ಕಡಿಮೆ ಕೊಡ್ತಾರೆ ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾತಾಡಬೇಕಾಗಿತ್ತು. ಒಂದು ಬ್ಲೌಸ್ ಅಂದರೆ ಇವಾಗ ಬ್ಲೌಸ್ ಕೊಟ್ಟಾಗ ನಾವು ರೇಟ್ ಜಾಸ್ತಿ ಹಿಡಿಬೇಕು ಅಂದಾಗ ಅವರು ಏನೆಲ್ಲ ನಮಗೆ ಅಂತಾರೆ, ಮತ್ತು ಇವಾಗ ಅದನ್ನೆಲ್ಲನೂ ನಾನು ನಿಮಗೆ ಎಲ್ಲರೂ ಟೇಲರ್ಗಳಿಗೆ ಇದೇ ಥರ ಅನುಭವ ಆಗಿದೆ ಅಂತ ಅಂದ್ಕೊಳ್ತೀನಿ. ಪ್ರತಿ ಸಲ ಬಂದಾಗ ಒಂಥರ ರೇಟ್ ಇರ್ತೈತಿ, ಆಮೇಲೆ ಒಂಥರ ರೇಟ್ ಹಚ್ತೀರಿ, ಈ ಥರ ಮಾತಾಡ್ತಾ ಇರ್ತಾರೆ. ಇವಾಗ ನೋಡಿರಿ, ಇಷ್ಟೇ ಮೆಟೀರಿಯಲ್ಸ್ಗೆ ನಂದು ಎಷ್ಟು ಅಮೌಂಟ್ ಆಯಿತು ಎಲ್ಲನೂ ನಾನು ಹೇಳ್ತೀನಿ. ಸೊ ಇವಾಗ ಲೈನಿಂಗ್ ಬಟ್ಟೆ ತೊಗೊಂಬಂದಿದ್ದೀನಿ. ಹಾಗೆ ಬೀಡ್ಸ್ ಇವಾಗ ಸೀಸನ್ ಸ್ಟಾರ್ಟ್ ಆಯಿತು, ಹಾಗೆ ಪದೇ ಪದೇ ಅಂಗಡಿಗೆ ಹೋಗಲಿಕ್ಕೆ ಆಗೋದಿಲ್ಲ, ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟಷ್ಟು ತೊಗೊಂಬಂದಿದ್ದೀನಿ. ಮತ್ತು ಇವಾಗ ಎಷ್ಟು ಮತ್ತು ಬೇಗ ಬೇಗನೆ ಎಲ್ಲನೂ ಖಾಲಿ ಆಗ್ತಾವೆ, ಅದಕ್ಕೆ ರೀಲ್ ಬಾಕ್ಸ್ಗಳು ಈ ಥರ ಎಲ್ಲನೂ ತೊಗೊಂಬಂದಿದ್ದೆ. ಇವಾಗ ನೋಡಿರಿ, ಇವನ್ನೆಲ್ಲ ಮೂರು ಬಾಕ್ಸ್ ತೊಗೊಂಬಂದಿದ್ದೆ. ಜಾಸ್ತಿ ಬೇಕಾಗತ್ತೆ, ಯಾಕಂದರೆ ಸ್ಟಿಚಿಂಗ್ ಮಾಡ್ತಾಯಿದ್ದೀವಿ ಅಂತಂದರೆ ನಮಗೆ ಬೇಕೇ ಬೇಕು, ಅದಕ್ಕೆ ಈ ಥರ ಎಲ್ಲನೂ ಇದು ಮಾಡ್ತಾ ಇರೋದು. ಲೈನಿಂಗ್ ಬಟ್ಟೆ ಇಷ್ಟಕ್ಕೆ ನೋಡಿರಿ ಇಪ್ಪತ್ತು ಸಾವಿರ ಮೇಲೆ ಆಯಿತು ಅನ್ ಆಯಿತು ಅಮೌಂಟು. ಇವಾಗ ಲೈನಿಂಗ್ ಬಟ್ಟೆ ಅಂದರೆ ಇವಾಗ ಲೈನಿಂಗ್ ಬಟ್ಟೆನೂ ತುಟ್ಟಾಗಿದೆ. ಇವಾಗ ಕಸ್ಟಮರ್ ಏನು ಕೇಳ್ತಾರಪ್ಪ ಅಂತಂದ್ರೆ ನಮ್ಮನ್ನು, ಇವಾಗ ಬ್ಲೌಸ್ ಮೊದಲು ಎರಡುವರೆ ನೂರು ಹಿಡಿತೀರಿ, ಆಮೇಲೆ ಮುನ್ನೂರು, ಆಮೇಲೆ ಮೂರುವರೆ ನೂರು, ಈ ಥರ ರೇಟ್ ಏರಿಸ್ತಾ ಇದ್ದೀರಲ್ಲ ಅಂತ ಹೇಳ್ತಾರೆ. ಬಟ್ ಇವಾಗ ನೋಡಿರಿ, ನೀವು ರೇಷನ್ ತರ್ಲಿಕ್ಕೆ ಹೋದ್ರೆ ಏನು ಮಾಡ್ತಾರೆ, ರೇಷನ್ ತರ್ಲಿಕ್ಕೆ ಹೋದರೆ ಮೊದಲಿನಷ್ಟು ಅಕ್ಕಿ ರೇಟ್ ಇಲ್ಲ, ಇವಾಗ ಜಾಸ್ತಿ ಆಗಿದೆ, ಸಕ್ಕರೆ ರೇಟೂ ಜಾಸ್ತಿ ಆಗಿದೆ. ಇವಾಗ ಹಾಗೆ ನಮ್ಮದು ಕೂಡ ಇವಾಗ ಲೈನಿಂಗ್ ಬಟ್ಟೆ ಕೂಡ ಎಲ್ಲನೂ ಜಾಸ್ತಿ ಆಗಿರೋದ್ರಿಂದ ನಾವು ಕೂಡ ನಾವು ರೇಟ್ ಜಾಸ್ತಿ ಮಾಡ್ತಿರ್ತೀವಿ. ಇವಾಗ ಏನಂತಾರೆ, ನೀವು ಮುನ್ನೂರು ರೂಪಾಯಿ ಬ್ಲೌಸ್ ಇದೆ, ಮುನ್ನೂರು ರೂಪಾಯಿ ಸಾರಿ ಇದೆ, ನೀವೇ ಐದುನೂರು ರೂಪಾಯಿ ತೊಗೊಂಡ್ರೆ ಹೆಂಗೆ ರೀ ಅಂತ ಕೇಳ್ತಾರೆ. ಇವಾಗ ನಮಗೂ ಪೂರೈಸ್ಬೇಕಲ್ವ, ಇವಾಗ ನಾವು ಸ್ಟಿಚಿಂಗ್ ಮಾಡ್ತಾಯಿದ್ದೀವಿ ಅಂತಂದರೆ ನಮ್ಮದು ಅಮೌಂಟ್ ನಮಗೂ ಬರಬೇಕಲ್ವ. ಈಗ ಕುಂತು ಸ್ಟಿಚಿಂಗ್ ಮಾಡ್ತಾಯಿದ್ದೀವ ಅಂತಂದರೆ ನಿಮಗೋಸ್ಕರ ಅಂದರೆ ಒಂದು ಎರಡು ತಾಸು ಅಂದ್ಕೊಳ್ಳಿ. ಇವಾಗ ಕಟಿಂಗ್ ಆಯಿತು, ಸ್ಟಿಚಿಂಗ್ ಆಯಿತು, ಪೂರ ಅದು ಎಲ್ಲನೂ ಎರಡು ಎರಡು ಇವಾಗ ನೋಡಿ ಎರಡು ತಾಸನ್ನು ನಾವು ಟೈಮ್ ಕೊಟ್ಟು ಸ್ಟಿಚಿಂಗ್ ಮಾಡ್ತಾಯಿದ್ದೀವಿ ಅಂತಂದರೆ ಎಲ್ಲನೂ ಕೂಡ ನಾವು ಅಷ್ಟು ಟೈಮ್ ತೆಗಿತಾ ಇದ್ದೀವ. ಮತ್ತು ನೀವು ನೋಡ್ಕೋಬೇಕು ಯಾವ ರೀತಿ ಅಂದರೆ, ಇವಾಗ ಕಸ್ಟಮರ್ ಬಂದಾಗ ಲೈನಿಂಗ್ ಯಾವ ಹಾಕ್ತಾಯಿದ್ದಾರೆ, ಒಂದೊಂದು ಕಡೆ ಲೈನಿಂಗ್ ಸರಿ ಹಾಕ್ತಾ ಇರೋದಿಲ್ಲ, ಅಂಥವ್ರಿಗೆ ಸ್ವಲ್ಪ ಸ್ವಲ್ಪ ದುಡ್ಡು ಕಡಿಮೆ ತೊಗೊಂಡ್ರು ನಡೀತೈತಿ. ಇವಾಗ ನಾವು ಲೈನಿಂಗ್ ಕೂಡ ಮತ್ತು ಏನು ಹೇಳ್ತಾರೆ, ಎಲ್ಲ ಕ್ವಾಲಿಟಿ ಚೆನ್ನಾಗಿರೋದು ಹಾಕಿ ಅಂತಾರೆ. ಹಾಕಿ ಅಂದ ಬಳಿಕ ದುಡ್ಡು ಕೊಡಲಿಕ್ಕೆ ಕಿರಿಕಿರಿ ಮಾಡ್ತಾರೆ. ಇವಾಗ ಮುನ್ನೂರು ರೂಪಾಯಿ ಸಾಡಿ ಇದೆ, ಎರಡು ನೂರು ರೂಪಾಯಿ ಸಾಡಿ ಇದೆ, ಆ ರೀತಿ ಮಾತಾಡ್ತಾರೆ. ನಾವು ಏನು ಮಾಡೋಕ್ಕಾಗಲ್ಲ, ನೀವು ಎರಡು ನೂರು ರೂಪಾಯ್ದಾರು ತೊಗೋರಿ, ಮುನ್ನೂರು ರೂಪಾಯ್ದಾರು ತೊಗೋರಿ, ನಮ್ದು ಇಷ್ಟಿದೆ ಅಂಥೇಳಿ ನಾವು ಅಮೌಂಟ್ ಇಷ್ಟಿದೆ ನಮ್ದು, ಇಷ್ಟು ಅಮೌಂಟ್ ಕೊಡಿ ಅಂಥೇಳಿ ನಾವು ಕೇಳ್ಕೋಬೇಕು. ಇವಾಗ ನೋಡಿರಿ, ಮೆಟೀರಿಯಲ್ಸ್ ನೋಡಿದ್ರೆ ತುಂಬಾ ಕಡಿಮೆ ಕಾಣ್ತಾ ಇದೆ. ಬಟ್ ಇವಾಗ ಬೀಡ್ಸು ಅದು ಇದು ಕೂಡಿ ಬೀಡ್ಸ್ದು ಮತ್ತು ದಾರ ಇದು ಎಲ್ಲ ಕೂಡಿ ಇದೇ ಒಂದು ಐದು ಸಾವಿರ ಬೇರೆ ಸಪ್ರೇಟಿನ ಆಗಿದೆ ಇದು.
ಅಂದರೆ ಇವಾಗ ಕಪ್ಸು ಜಾಸ್ತಿ ಹಾಕಿ ಇವಾಗ ಕಪ್ಸ್ ಸ್ಟಿಚಿಂಗ್ ಮಾ ಅಂದರೆ ಇವಾಗ ನಾ ಕಪ್ಸ್ ಹಾಕಿ ಸ್ಟಿಚಿಂಗ್ ಮಾಡೋದು ಎಂಟು ಏಯ್ಟ್ ಹಂಡ್ರೆಡ್ ತೊಗೊಳ್ತಾ ಇರೋದು. ಇವಾಗ ನಾರ್ಮಲ್ ಅಂತಂದ್ರೆ ತ್ರೀ ಹಂಡ್ರೆಡ ತ್ರೀ ಫಿಫ್ಟಿ ಮತ್ತು ವರ್ಕಿಂಗ್ ಬ್ಲೌಸ ಫೈವ್ ಹಂಡ್ರೆಡ್ ತೊಗೊಳ್ತಾ ಇರೋದು. ಅದಕ್ಕೆ ಸ್ವಲ್ಪ ಜಾಸ್ತಿ ಆಗಿದೆ ರೇಟು ಈ ಥರ ಅಂತಿದ್ದಾರೆ. ಅದಕ್ಕೆ ಇವಾಗ ನಂದು ಇಷ್ಟಿದೆ ಅಮೌಂಟು, ನಿಮಗೆ ಅನುಕೂಲ ಆದರೆ ಕೊಡಿ, ಇಲ್ಲ ಅಂದರೆ ಬಿಡಿ, ಈ ಥರ ನಾನು ಹೇಳ್ತಾ ಇದ್ದೀನಿ. ಯಾಕಂತಂದರೆ ನಮ್ಮದು ನೋಡ್ಕೋಬೇಕಲ್ವ ಎಲ್ಲನೂ. ಇವಾಗ ಈ ಥರ ಎಲ್ಲ ಬೀಡ್ಸ್ ತೊಗೊಂಬರ್ಬೇಕು, ಬೀಡ್ಸ್ ಹಚ್ಚು ಅಂತ ಹೇಳ್ತಾರೆ. ಅದಕ್ಕೆ ಮತ್ತು ಅದ್ರ ರೇಟ್ ಅದೆಲ್ಲನೂ ಒಬ್ಬೊಬ್ರು ಕಿರಿಕಿರಿ ಮಾಡ್ತಾ ಇರ್ತಾರೆ, ಒಬ್ಬೊಬ್ಬರು ಚೆನ್ನಾಗಿ ಹೊಲಿತಾರೆ ಬಿಡು ಅಂತೇಳಿ ಹೊಲಿಸ್ತಾ ಇರ್ತಾರೆ. ಆವಾಗ ಏನು ಮಾಡಬೇಕು, ನಮ್ಮ ರೇಟ್ ಏನಿದೆಯಲ್ಲ ಒಮ್ಮೆ ಕಸ್ಟಮರ್ ಬಂದಾಗ ನಾವು ಹೇಳಬೇಕು, ಇವಾಗ ರೇಟ್ ಜಾಸ್ತಿ ಮಾಡಿದ್ದೀರಾ ಅಂತಂದ್ರೆ ಇವಾಗ ನೋಡಿ ಇಷ್ಟೆಲ್ಲ ಹೋಗಿ ತರಬೇಕಾದ್ರೆ ಮಳೆಯಲ್ಲಿ ನಿಂತ್ಕೊಂಡು ನೆನ್ಕೊಂಡು ಹೋಗಿ ಅಡ್ಡಾಡಿ ಏನೆಲ್ಲ ಮಾಲು ಹಾಕಿ ತರಬೇಕಾದ್ರೆ ಅದ್ರ ಕಷ್ಟ ನಮಗಷ್ಟೇ ಗೊತ್ತಿರ್ತೈತಿ, ತುಂಬಾ ಕಷ್ಟ ಇರ್ತೈತಿ. ಆದರೂ ಕೂಡ ಯಾಕಂತಂದ್ರೆ ಅದು ಮಾಡ್ತಾ ಇರ್ತೀವಿ. ಆಗಿನ ಇವಾಗ ನೋಡಿ ಎಲ್ಲರಿಗೂ ಅನಿಸ್ತೈತಿ, ಇವರೇನಪ್ಪ ಚೆನ್ನಾಗಿದ್ದಾರೆ, ಎಲ್ಲನೂ ಚಲೋ ಮಾಡ್ತಾ ಇದ್ದಾರೆ ಅಂತ. ಇವಾಗ ಬಿಸ್ನೆಸ್ ಅಂತಂದರೆ ಇದೇ ಥರ ಇರ್ತೈತಿ. ಹಾಗೆ ಒಂದು ಕಮೆಂಟ್ ಬಂದಿತ್ತು, ಅದ್ರ ಕಮೆಂಟ್ ಬಗ್ಗೆಯೂ ಕೂಡ ನಾನು ಮಾತಾಡ್ತೀನಿ, ಪೂರ್ಣವಾಗಿ ನೋಡಿ. ಯಾರಿಗೂ ನಾನು ಎಂಬ್ರಾಯ್ಡ್ರಿ ಮಿಷನ್ ತೊಗೊ ಅಂತ ಯಾರಿಗೂ ಹೇಳಿಲ್ಲ. ಇನ್ನೋವರೆಗೂ ನಾನು ಕಾಲ್ ಮಾಡಿದರೂ ಕೂಡ ನಿಮ್ಮ ಕಸ್ಟಮರ್ ಯಾರು ಇರ್ತಾರೆ ಏನು ಇರ್ತಾರೆ ನೋಡಿಕೊಂಡು ತೊಗೊಳ್ಳಿ, ದುಡ್ಡು ಲಾಸ್ ಮಾಡ್ಕೋಕೆ ಹೋಗಬೇಡಿ. ಮಂದಿಗತೆ ನಾ ಅಷ್ಟು ದುಡ್ಡು ದುಡಿಬೋದು ಅಂದರೆ ದುಡಿಬೋದು. ಯಾಕಂತಂದ್ರೆ ನಿಮ್ಮ ಕೆಲಸ ನಿಮ್ಮ ಕಸ್ಟಮರ್ ಯಾವ ರೀತಿ ಇರ್ತಾರೆ, ನಿಮಗೆ ನೀವು ಯಾವ ರೀತಿ ದುಡಿಬೋದು ಅನ್ನೋದ್ರ ಬಗ್ಗೆ ನಾನು ಹೇಳ್ತೀನಿ. ಇವಾಗ ನಮ್ಗೆ ನನ್ನ ಕಡೆ ಎಷ್ಟು ಲಾಭ ಆಗುತ್ತೆ ಅದನ್ನು ಹೇಳ್ತೀನಿ. ಇದು ಇವರು ಮಾತು ಎಲ್ಲ ಸುಳ್ಳು ಆ ಥರ ಅಂದರೆ ಇವಾಗ ಇವ್ರ ಮಾತು ಸುಳ್ಳು ಅಂತಂದರೆ ಇಷ್ಟೆಲ್ಲ ನನ್ಗೆ ಮೆಟೀರಿಯಲ್ಸ್ ಯಾಕೆ ತರ್ತಿದ್ದೆ ನಾನು, ಇಷ್ಟೆಲ್ಲ ವರ್ಕ್ ಯಾಕೆ ಮಾಡ್ತಾಯಿದ್ದೆ. ಇದು ಎಂಬ್ರಾಯ್ಡ್ರಿ ಕೂಡ ನಾನು ಜಾಸ್ತಿ ತೋರ್ಸೋಕೆ ಹೋಗಲ್ಲ, ಯಾಕಂತಂದ್ರೆ ಸುಮ್ಮನೆ ಕಿರಿಕಿರಿ ಕಿರಿಕಿರಿ ಆಗ್ತೈತಿ. ಒಬ್ಬರು ಕಾಲ್ ಮಾಡಿ ಕೇಳ್ತಾ ಇರ್ತಾರೆ, ನಾವು ಲೋನ್ ಮಾಡಿ ತೊಗೋಣ ಹಂಗೆ ಹಿಂಗೆ, ನಾ ಅವ್ರವ್ರ ವಿಷಯ ಅವ್ರವ್ರ ಇದು ಅಂಥೇಳಿ ನಾನು ಹೇಳೋಕ್ಕೂ ಹೋಗಲ್ಲ. ಯಾಕಂದ್ರೆ ನಾ ಹೇಳ್ತೀನಿ, ನಾನು ಕೇಳ್ತಾರೆ ನಿಮ್ದು ಮುಟ್ಟಿದೆಯಾ ಆ ಥರ, ಇದು ಎಲ್ಲ ಪರ್ಸ್ನಲ್ಲು. ಆದರೂ ಕೂಡ ನಾವು ಕಾಲ್ ಮಾಡಿದರೂ ಕೂಡ ಒಂದು ಸಜೆಷನ್ ಕೊಡ್ತಾ ಇರ್ತೀವಿ, ಇಲ್ಲ ಈ ಥರ ಆದರೆ ಈ ಥರ ಆಗ್ತೈತಿ ಅಂತ ಹೇಳ್ತಾ ಇರ್ತೀವಿ. ಎಂಬ್ರಾಯ್ಡ್ರಿ ಮಿಷನ್ ಬಗ್ಗೆ ಅಂತೂ ನಾನು ಇನ್ನೋವರೆಗೂ ಯಾವುದೂ ವೀಡಿಯೋ ಒಳಗೆ ನೀವು ತೊಗೊಳ್ಳಿ ಇಷ್ಟು ಲಾಭ ಆಗ್ತೈತಿ ಅಂತ ಇನ್ನೋವರೆಗೂ ನಾನು ಹೇಳಿಲ್ಲ. ಮಿಷನ್ ತೊಗೊಂಡ ನಂತರ ಒಂದು ವೀಡಿಯೋ ಹಾಕಿದ್ನಲ್ಲ, ಆ ಆ ವಿಡಿಯೋಕ್ಕೆ ಇದು ಒಂದು ಕಮೆಂಟ್ ಬಂದಿತ್ತು, ಅದಕ್ಕೆ ನಾನು ಹೇಳ್ತಾ ಇರೋದು. ಏನೋ ಆದರೂ ಕೂಡ ಸ್ವಲ್ಪ ವಿಚಾರ ಮಾಡಿ ಬಿಟ್ಟು ತೊಗೊಳ್ಳಿ ಅಂತ ಅಷ್ಟೇ ನಾನು ಹೇಳ್ತಾ ಇರ್ತೀನಿ ಕಾಲ್ ಮಾಡಿದಾಗ. ಅಂದರೆ ನಿಮ್ಮ ಕಡೆ ಊರು ಜಾಸ್ತಿ ಅಂದರೆ ಜನ ಜಾಸ್ತಿ ಇದ್ದಾರೆ, ಕಸ್ಟಮರ್ ಜಾಸ್ತಿ ಇದ್ದಾರೆ, ನೋಡಿಕೊಂಡು ತೊಗೊಳ್ಳಿ ಅಂಥೇಳಿ. ನಂದು ಇನ್ನೋವರೆಗೂ ಮಿಷನ್ ಅಂತಂದ್ರೆ ಬಂದು ಅಂದರೆ ಇವಾಗ ರೆಗ್ಯುಲರ್ ಕಸ್ಟಮರ್ದ ರೆಗ್ಯುಲರಾಗಿ ನಾನು ಹಾಕೇ ಹಾಕ್ತೀನಿ, ಒಂದು ದಿನವೂ ನಾನು ಸ್ಟಾಪ್ ಮಾಡಿಲ್ಲ. ಅದಕ್ಕೆ ನಾನು ಹೇಳ್ತೀನಿ ಅಷ್ಟೇ.
ಇವಾಗ ಅವರು ಕಸ್ಟಮರ್ ಬರಲಿಲ್ಲಪ್ಪ ಅಂತಂದ್ರೆ ನಾವೇನು ಮಾಡ್ಬೇಕು ಹೇಳಿ? ಯಾಕಂದರೆ ನಾವು ಒಂದು ಏನಪ್ಪ ಅಂದ್ರೆ ತಂದಿದ್ದೀವಿ ಅಂತಂದ್ರೆ ಒಂದು ಅನುಕೂಲ ಆಗತ್ತಂತ ಏನೋ ಒಂದು ವಿಡಿಯೋ ಮಾಡ್ತಾ ಇರ್ತೀವಿ, ಅದ್ರ ಬಗ್ಗೆನೇ ನೆಗೆಟಿವ್ ಮಾತಾಡೋರು ಈ ಥರ ಮಾತಾಡ್ತಾ ಇರ್ತಾರೆ. ಏನೂ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಅವ್ರಿಗೆ ಒಬ್ಬೊಬ್ರು ಏನಂತಪ್ಪ ಅಂತಂದ್ರೆ ಆರಾಮಿ ದುಡ್ಡು ಬರಬೇಕು ಆ ಥರ ಮಾಡ್ತಾ ಇರ್ತಾರೆ. ಸೊ ನಾವು ದುಡಿದಾಗ ನಮ್ಮ ದುಡ್ಡು ಬರೋದು. ಇದ್ರ ಹಿಂದೆ ಎಷ್ಟೆಲ್ಲ ಕಷ್ಟ ಇರ್ತೈತಿ ಅದನ್ನೆಲ್ಲ ನಾವು ಹೇಳ್ಕೊಕ್ಕಾಗಲ್ಲ. ಯಾಕಂದ್ರೆ ಇವಾಗ ಒಂದು ಏನೋ ಮಾಡ್ತಾ ಇದ್ದೀವಿ ಅಂತಂದ್ರೆ ನಾವು ವರ್ಕ್ ಹಾಕ್ತಾ ಇದ್ದೀವಿ, ವರ್ಕ್ ಒಂದು ಮಾಡ್ತಾ ಇದ್ದೀವಿ ಅಂದ್ರೆ ಒಂದು ಬಿಸ್ನೆಸ್ ಮಾಡ್ತಾ ಇದ್ದೀವಿ ಅಂತಂದರೆ ಅದು ಲಾಸು ಆಗೋದು, ಲಾಭವೂ ಆಗೋದು. ಅದರ ಜೊತೆಗೆ ತುಂಬಾ ಹಾರ್ಡ್ ವರ್ಕು ಕೂಡ ಇರ್ತೈತಿ. ಇವಾಗ ನೀವು ಏನೇ ಇಲ್ಲಪ್ಪ ಆರಾಮ್ಸೆ ಎದ್ದು ಆರಾಮ್ಸೆ ಮಾಡ್ತೀವಿ ಅಂತಂದ್ರೆ ಆಗೋದೇ ಇಲ್ಲ. ಇವಾಗ ಯಾಕಂದರೆ ಎಲ್ಲನೂ ತೋರ್ಸೋಕ್ಕಾಗಂಗಿಲ್ಲ ವಿಡಿಯೋದಲ್ಲಿ. ನಾವು ಎಷ್ಟು ಗಂಟೆಗೆ ಅಂದರೆ ಇವಾಗ ಏನಾಗ್ಬಿಡ್ತೈತಿ, ಜನರ ದೃಷ್ಟಿಯಪ್ಪ ಇಷ್ಟೆಲ್ಲ ಮಾಡ್ತಾ ಇದ್ದಾರೆ, ಇಷ್ಟೆಲ್ಲ ಕೆಲಸ ಅಂದರೆ ಹೆಂಗಂತಂದರೆ ಇವಾಗ ಇಷ್ಟೆಲ್ಲ ಎನರ್ಜಿ ಒಬ್ಬರು ನಾವು ಹೇಳೋದು ಸುಳ್ಳು ಅಂತಾರೆ. ಇವಾಗ ನಾವು ಇಷ್ಟು ಬೇಗ ಬೇಗ ಹೇಳ್ತೀವಿ, ಇಷ್ಟೆಲ್ಲ ಮಾಡ್ತೀವಿ ಅಂತಂದ್ರೆ ನಂಬೋಕ್ಕಾಗಲ್ಲ. ಯಾಕಂದರೆ ಅವ್ರು ನಂಬಿಸುವಂಥ ಇದು ನಮಗಿಲ್ಲ. ಯಾಕಂದ್ರೆ ನಮ್ಮ ಕೆಲಸ ನಾವು ದುಡಿತಾ ಇದ್ದೀವಿ, ಮಾಡ್ತಾ ಇದ್ದೀವಿ ಅಷ್ಟೇ. ನಮ್ಮ ಕಸ್ಟಮರ್ ಅದಾರ, ದುಡಿತಾ ಇದ್ದೀವಿ, ಮಾಡ್ತಾ ಇದ್ದೀವಿ. ಅದನ್ನೆಲ್ಲ ನಾನು ಅವ್ರಿಗೆಲ್ಲ ಸಾಬೀತು ಮಾಡುವಂಥ ಅವಶ್ಯಕತೆ ನನಗಿಲ್ಲ. ನನಗಿಷ್ಟ ಅದಾರ ನಾನು ಮಾಡ್ತಾಯಿದ್ದೀನಿ ಅಷ್ಟೇ ನಾನು ಹೇಳ್ತಾ ಇರೋದು. ಹಾಗೆ ಕಸ್ಟಮರ್ ಕೂಡ ನೋಡಿರಿ, ಇವಾಗ ನಿಮಗೆ ಯಾವ ಥರ ಹೇಳ್ತಾ ಇರ್ತಾರಲ್ಲ ನಮಗೂ ಅದೇ ಥರ ಹೇಳ್ತಾ ಇರ್ತಾರೆ. ಇವಾಗ ನೋಡಿರಿ ಚೂಡಿ ತಂದಿದ್ರು, ಇದನ್ನು ಇದಕ್ಕೆ ಲೈನಿಂಗ್ ಬೇಕಾಗಿತ್ತು, ಇದಕ್ಕೆ ಲೈನಿಂಗ್ ಹಾಗೆ ಮತ್ತು ಬೇರೆ ಬೇರೆ ಸಪ್ರೇಟ್ ಸಪ್ರೇಟಾಗಿ ನಾನು ಬೇರೆ ಬೇರೆ ಬಟ್ಟೆ ಕೂಡ ತೊಗೊಂಬಂದಿದ್ದೆ. ಇವಾಗ ನೋಡಿ ತೊಗೊಂಬಂದಿದ್ನಲ್ಲ ಬ್ಲೌಸ್ಗಳು ಬಟ್ಟೆ, ಇದು ಲೆಹಂಗಾಕ್ಕಂತ ಕೊಟ್ಟಾರ. ಇದಕ್ಕೆ ನಾ ದುಪ್ಪಟ್ಟಾರು ನನಗೆ ಹೇಳಿದಾರ ಕಸ್ಟಮರ್, ನೀವೇ ದುಪ್ಪಟ್ಟ ತೊಗೊಂಬಂದು ನೀವೇ ಅದಕ್ಕೆ ಬ್ಲೌಸ್ ಬಟ್ಟೆ ತೊಗೊಂಬಂದು ಸ್ಟಿಚ್ ಮಾಡಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ನನ್ನದೇ ಆದಂಥ ಏನಿರ್ತೈತಿ ಕಸ್ಟಮರ್ ಈ ಥರ ಎಲ್ಲನೂ ಹೇಳ್ತಾ ಇರ್ತಾರೆ. ಆದರೂ ಕೂಡ ಒಬ್ಬೊಬ್ರು ಕಸ್ಟಮರಿಗೆ ನನಗೆ ಅನುಕೂಲ ಆಗೋದಿಲ್ಲ ಅಂಥೇಳಿ ತೋರ್ಸೋಕೆ ಹೋಗಲ್ಲ, ನಾನು ಏನೂ ತೋರ್ಸೋಕೆ ಹೋಗಂಗಿಲ್ಲ. ಇದು ಬ್ಲೌಸ್ಗಳು ನೋಡಿ ಇವಾಗ ನೋಡಿಬಿಟ್ಟು ನನಗೂ ತೊಗೊಂಬಂದು ಸ್ಟಿಚ್ ಮಾಡು ಅಂತ ಇದ್ದಾರೆ. ಈ ರೀತಿ ಇರ್ತೈತಿ. ಇವಾಗ ಸ್ಟೋನ್ ಖಾಲಿಯಾಗಿದ್ದು, ಲೇಸ್ ಒಂದಷ್ಟು ಲೇಸ್, ಇದು ಬಟ್ಟೆ ನೋಡ್ರಿ ತುಂಬಾ ಚೆನ್ನಾಗಿತ್ತು. ಕ್ರೀಮ್ ಬಟ್ಟೆ ಇವಾಗ ಕಸ್ಟಮರ್ ತೊಗೊಂಡ್ರು ಇದು ಬ್ಲ್ಯಾಕ್ ನನಗೆ ಬೇಕೇ ಬೇಕು ಅಂತಂದು ಎಲ್ಲರೂ ಬೇಕನ್ನತ್ತಾ ಇದ್ದಾರೆ. ಇವಾಗ ಮತ್ತೊಂದು ಹತ್ತು ಮೀಟ್ರಷ್ಟು ತರಿಸ್ಬೇಕು ನಾನು. ಅವರು ಚೆನ್ನಾಗಿದೆ ಬಟ್ಟೆ, ಬ್ಲೌಸ್ ಕೂಡ ಚೆನ್ನಾಗಿ ಆಗತ್ತಾ ಅಂಥೇಳಿ. ಇವಾಗ ಕ್ರೀಮ್ ಬಟ್ಟೆಯಲ್ಲಿಯೂ ಕೂಡ ಅದೇ ಕ್ರೀಮ್ ತೋರಿಸಿದ್ನಲ್ಲ, ಅದು ಕೂಡ ಚೆನ್ನಾಗಿದೆ ಡಿಸೈನ್, ಅದು ಕೂಡ ಇವಾಗ ಸ್ಟಿಚಿಂಗ್ ಅಂದ್ರೆ ನೀಟಾಗಿ ಕಾಣುತ್ತೆ. ಇದು ಕಸ್ಟಮರ್ ಬ್ಲೌಸ್ ನೋಡಿರಿ, ಇವು ಬೆಂಗಳೂರು ಕೊಡಬೇಕಾಗಿತ್ತು, ಇನ್ನೆಲ್ಲನೂ ರೆಡಿ ಮಾಡಿದ್ದೀನಿ. ಇವಾಗ ಅವರು ಬಂದುಬಿಟ್ಟು ಒಯ್ತಾರೆ. ಸೊ ಇವಾಗ ಈ ಎರಡು ಸಟ್ ಸಾಡಿ, ಎರಡು ಬ್ಲೌಸ, ಒಂದು ಸಟ್ ಚೂಡಿ ನೋಡಿರಿ, ಈ ರೀತಿ ಇರ್ತೈತಿ. ಸೊ ಯಾವುದೇ ಒಂದು ಮಾಡಿದ್ರೆ ಅದ್ರ ಹಿಂದೆ ತುಂಬಾ ಕಷ್ಟ ಇರ್ತೈತಿ. ಹಾಗೆ ಆರಾಮ್ಸೆ ಬಂದು ದುಡ್ಡು ಬರಲಿ ಅಂತಂದರೆ ಯಾವುದೂ ಆಗೋಲ್ಲ. ಇದು ಕಿತ್ತೂರು ಹೋಗಿದ್ದೆ ನೋಡಿರಿ ನಮ್ಮ ಫ್ರೆಂಡ್ ಊರಿಗೆ, ಅವ್ರದ್ದು ಶಾಪ್ ಇದೆ.
ಇವಾಗ ಅವ್ರಿಗೆ ಹೇಳ್ತಾ ಆಕಿ ಶಾಪ್ ಅಂತಂದರೆ ಅವ ಅವರು ಅಂದರೆ ಇವಾಗ ಆಕಿದು ಒಂದು ಟೇಲರು ಮಾಡ್ತಾಳೆ, ಟೈಲರಿಂಗು ಮಾಡ್ತಾಳೆ. ಸೊ ಬ್ಯೂಟಿಷಿಯನ್ ಇದ್ದಾಳೆ, ಇವಾಗ ಮೇಕಪ್ ಆರ್ಟಿಸ್ಟು ಕೂಡ. ಹಾಗೆ ಇವಾಗ ಕ್ಲಾಸ್ ಕೂಡ ತೊಗೋತಾ ಇದ್ದಾಳೆ. ಹೊಲಿಗೆ ಕ್ಲಾಸ್ ಅಂತಂದರೆ ಇವಾಗ ಒಬ್ಬಳನ್ನ ಇಟ್ಟಿದ್ದಾಳೆ ಹೊಲಿಗೆ ಕ್ಲಾಸ್ ನಡೆಸಲಿಕ್ಕೆ. ಇವಾಗ ಮೇಕಪ್ ಕ್ಲಾಸು ಹಾಗೆ ಇದನ್ನು ಎಲ್ಲನೂ ಕೂಡ ಕ್ಲಾಸ್ ತೊಗೊಳ್ತಾ ಇದ್ದಾಳೆ. ಕಿತ್ತೂರೊಳಗೆ ಅರಳಿಕಟ್ಟೆ ಅಂದಕ್ಕೆ ಬರುತ್ತೆ ಇವ್ರದ್ದು ಪಾರ್ಲರ. ಕಿತ್ತೂರಾಗ ನಿಮಗೆ ಪಾರ್ಲರ್ ಆಯಿತು, ಹಾಗೆ ಬ್ಲೌಸ್ ಡಿಸೈನ್ ಆಯಿತು, ಏನಾರ ನೀವು ಸ್ಟಿಚಿಂಗ್ ಮಾಡಿಸೋರಿದ್ರೆ ಅರಳಿಕಟ್ಟೆ ಅಂದಕ್ಕೆ ಬರ್ತೈತೆ ನೋಡಿರಿ ಇವ್ರದ್ದು. ಹಾಗೆ ಇದು ಬೃಂದಾ ಮೇಕವರ್ ಅಂತಿದೆ ಇವ್ರದ್ದು. ನೀವು ಅಲ್ಲಿ ಹೋಗಿಬಿಟ್ಟು ನೋಡಿ ಹೋಗ್ಬೋದು ನೋಡಿರಿ ಕಿತ್ತೂರೊಳಗೆ. ಸೊ ಏನೋ ಒಂದು ಇವಾಗ ನನ್ನ ಕಟ್ಟಿಂಗ ತೋರಿಸಂತ ಹೇಳ್ತಾಯಿದ್ಲು, ನಿನ್ನ ಮೆಥಡಲ್ಲಿ ತೋರಿಸು ನನಗೆ ಅಂತ ಹೇಳ್ತಾಯಿದ್ಲು. ಅದಕ್ಕೆ ಇದು ತೋರಿಸ್ತಾ ಇದ್ದೀನಿ ನೋಡಿರಿ ಮಧುಬಾಲ ಕಟ್ಟಿಂಗ. ಆಕಿದು ಬೇರೆ ಇದೆ, ನಂದು ಅಂದ್ರೆ ನಿಂದು ತೋರಿಸು ಯಾವ ರೀತಿ ಕಟ್ಟಿಂಗ್ ಮಾಡ್ತಾಯಿದೀಯಾ ಅಂತ ಹೇಳ್ತಾಯಿದ್ಲು. ಅದಕ್ಕೆ ಒಂದು ಹೋಗಿದ್ವಿ, ಹೋಗಿಬಿಟ್ಟು ಸ್ವಲ್ಪ ತೋರಿಸಿ ಸ್ವಲ್ಪ ಟೈಮ್ ತೆಗೆದು ಬಂದಿದ್ದೀನಿ. ತುಂಬಾ ಇವಾಗ ಫ್ರೆಂಡ್ಶಿಪ್ ಅಂದರೆ ಹಾಗೆ ಇರ್ತೈತಲ್ವ, ಏನೋ ಒಂದು ನಮ್ಗೆ ಬೇಸರ ಆದಾಗ ಏನೋ ಒಂದು ಅವರೊಂದು ನಮಗೆ ಹೇಳೋದು, ಅವು ನಾವು ಅವ್ರಿಗೆ ಹೇಳೋದು, ಅದೊಂಥರ. ಅಂದರೆ ಇವಾಗ ತುಂಬಾ ವರ್ಕ್ ಮಾಡಿ ಮಾಡಿ ಟೆನ್ಷನ್ ಆಗಿರ್ತೈತಿ. ಆವಾಗ ಸ್ವಲ್ಪ ಹೊರಗೆ ಎಲ್ಲರೂ ಹೋಗ್ಬೇಕಂದಾಗ ಈ ರೀತಿ ಅಂದರೆ ಟೈಮ್ ಸಿಗೋದಿಲ್ಲ. ಇವಾಗ ನನಗೆ ಕಂಟಿನ್ಯೂ ಕಸ್ಟಮರ್ ಇದಾರಂದರೆ ಯಾವಾಗೂ ಟೈಮ್ ಸಿಗೋದಿಲ್ಲ. ಹಾಗಾಗಿ ತುಂಬಾ ಅಂದರೆ ಬೈತಾಯಿದ್ಲು ಬಾ ಬಾ ಅಂಥೇಳಿ. ನನಗೆ ಹೋಗೋಕ್ಕಾಗಿರಲಿಲ್ಲ, ಟೈಮ್ ಸಿಕ್ಕಿರಲಿಲ್ಲ. ಇವಾಗ ಹೋ ಬ ಹೋಗಲೇಬೇಕು ಅಂಥೇಳಿ ಹೋಗಿರೋದು. ಯಾಕಂದರೆ ಇವಾಗ ದಸರಾ ಸ್ಟಾರ್ಟ್ ಆಯಿತು, ಇನ್ನು ಎಲ್ಲೂ ಹೋಗೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಬರ್ತಿದ್ದೀನಿ. ಟೈಮ್ ತೊಗೊಂಡ್ರೆ ಇಲ್ಲಿಂದ ನಮ್ಮ Gokak ದಿಂದ ಕಿತ್ತೂರು ಅಂತಂದರೆ ಒಂದು ಮೂರುವರೆ ತಾಸು ಬೇಕಾಗತ್ತೆ. ಅದಕ್ಕಾಗಿ ಆಗೋದಿಲ್ಲ ಅಂಥೇಳಿ ಬಿಟ್ಟಿದ್ದೆ. ಹೆಂಗಾರ ಟೈಮ್ ತೆಗೆದು ಬಾ ಅನ್ನೋಣ ಹೋಗಿದ್ವಿ ನೋಡಿರಿ. ಟೈಮ್ ತೆಗೆದು ಸ್ವಲ್ಪ ಎಂಜಾಯ್ ಮಾಡಿ ಬಂದೀವಿ. ನಾವು ವರ್ಕ್ ವರ್ಕ್ ಅಂತಂದ್ರೆ ಅದನ್ನೇ ಮಾಡೋಕ್ಕಾಗಲ್ಲ, ಕಂಟಿನ್ಯೂ ತುಂಬಾ ಬೇಸರ ಅನಿಸುತ್ತೆ. ಅದಕ್ಕೆ ಒಂದು ಸ್ವಲ್ಪ ಟೈಮ್ ತೆಗೆದು ಬಂದರೂ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ ನೋಡಿರಿ. ಕಂಟಿನ್ಯೂ ನಾವು ಮಾಡೋದ್ರಿಂದನೂ ತುಂಬಾ ಟೆನ್ಷನ್ ಆಗ್ತಾ ಇರ್ತೈತಿ. ಇವಾಗ ಅಲ್ಲಿಂದ ಇಲ್ಲಿಂದ ಬರ್ತಾ ಇರ್ತಾರೆ ಕಸ್ಟಮರ್, ಬೇರೆ ಬೇರೆ ಕಡೆಯಿಂದ ಕಾಲ್ ಮಾಡ್ತಾ ಇದ್ದಾರೆ, ಬರ್ತೀವಿ ಬರ್ತೀವಿ ಅಂತೇಳಿ. ಇವಾಗ ಒಂದು ಎರಡು ಸಲ ಆಯಿತು ನಾನು ಊರಲ್ಲಿ ಇಲ್ಲ ಅಂತೇಳಿಬಿಟ್ಟು ಇದು ಮಾಡ್ತಾ ಇರೋದು. ಕಸ್ಟಮರ್ ಸ್ವಲ್ಪ ಇದು ಮಾಡ್ತಾಯಿದ್ದೀನಿ, ಯಾಕಂದರೆ ಜಾಸ್ತಿ ಬಂದಿರೋದ್ರಿಂದ ಮೇಂಟೈನ್ ಮಾಡೋಕ್ಕಾಗಲ್ಲ. ಅದಕ್ಕೆ ಈ ಥರ ಒಮ್ಮೆ ಮಾಡ್ತೀವಿ. ಅದನ್ನೇ ಒಬ್ಬೊಬ್ಬರು ನೀವು ಹೇಳೋದೆಲ್ಲ ಸುಳ್ಳು ಈ ಥರ ಕಮೆಂಟ್ ಹಾಕ್ತಾ ಇರ್ತಾರಲ್ಲ, ಯಾಕಂದರೆ ಅವ್ರಿಗೆ ಮಾಡೋಕ್ಕಾಗಂಗಿಲ್ಲ. ಇವ ಇವಾಗ ನೋಡಿ ನಮ್ಮ ಫ್ರೆಂಡು ಕೂಡ ಇದೇ ರೀತಿ ಟೆನ್ಷನ್ ಸ್ಟಾರ್ಟ್ ಆಗಿದೆ.